ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಧನಪ್ರಾಪ್ತಿ ಆಗಬೇಕು, ಹಣದ ವಿಷಯವಾಗಿ ಗೆಲುವಾಗಬೇಕು, ಆರ್ಥಿಕವಾಗಿ ನೀವು ಸಕ್ಷಮರಾಗಬೇಕು. ಯಾವುದೇ ರೀತಿಯಾದಂಥ ಈ ಹಣದ ದುಃಖ ದುಮ್ಮಾನ ಇವೆಲ್ಲವೂ ಕೂಡ ಕಾಣಬಾರ್ದು, ಕಾಡಾಟ ಕೊಡಬಾರ್ದು, ಬೇಡವಂಥ ಪರಿಸ್ಥಿತಿ ಬೇಡ. ಇದಕ್ಕೇನು ಧನಪ್ರಾಪ್ತಿ ಆಗಬೇಕು. ಧನಪ್ರಾಪ್ತಿ ಅಂದರೆ ನೀವು ಮಾಡುವಂಥ ಕೆಲಸ, ಸುಮ್ಮನೆ ಎಲ್ಲ ಹೋಗಿದ್ದ ಕಡೆ ದುಡ್ಡು ಸಿಗುತ್ತಲ್ಲ. ನೀವು ಮಾಡುವಂಥ ಕಾರ್ಯ ಕೆಲಸ ಏನಿದೆ ಅದರಿಂದ ನಿಮಗೆ ಹಣಕಾಸಿನ ಒಂದು ವ್ಯವಸ್ಥೆ ಸರಿ ಹೊಂದಬೇಕು. ಏನೋ ಒಂದು ವ್ಯವಹಾರಕ್ಕೆ ಕೈ ಹಾಕ್ತೀರ, ಅಲ್ಲಿ ಲಾಭ ಅನ್ನೋದು ನೋಡಬೇಕು. ಯಾವುದೋ ಒಂದು ಕೆಲಸಕ್ಕೆ ಹೋಗಿರ್ತೀರ, ಆ ಒಂದು ಕೆಲಸದಿಂದ ನಿಮ್ಮ ಜೀವನಕ್ಕೆ ಆಧಾರವಾಗಿ ಹಣದ ಒಂದು ಪ್ರಾಪ್ತಿ ಆಗಬೇಕು. ಎಲ್ಲ ಒಂದು ಕಡೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅದು ಕೂಡ ನಿಮಗೆ ದಕ್ಕಬೇಕು. ಹಾಗೆ ನೀವು ಮಾಡುವಂಥ ಕೆಲಸ, ನಿಮ್ಮ ಒಂದು ವ್ಯವಸ್ಥೆ, ಹಾಗೆ ನಿಮ್ಮ ಜೀವನಕ್ಕೆ ಬೇಕಾದಂಥ ಆದಾಯ, ಜೀವನ ನಡೆಸಲಿಕ್ಕೆ ಬೇಕಾದಂಥ ಒಂದು ದಾರಿಗೆ ಹಣದ ಅವಶ್ಯಕತೆ ಸದಾಕಾಲ ಇರುತ್ತೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಈ ಹಣದ ಒಂದು ಸ್ಥಿತಿಗತಿಗಳನ್ನು ಸರಿಪಡಿಸ್ಕೊಂಡು ಹೋಗಬೇಕಾಗಿದ್ದು ನಿಮ್ಮ ಮನಸ್ಸಿನ ಇಚ್ಛೆ, ಬುದ್ಧಿವಂತಿಕೆ ಇವೆಲ್ಲವೂ ಕೂಡ ಸಕ್ಷಮವಾಗಿ ವರ್ತನೆ ಮಾಡಬೇಕು. ಬುದ್ಧಿ ಹೇಳುತ್ತೆ, ಯಾವುದಕ್ಕೋ ದುಡ್ಡು ಹಾಕು, ದುಡ್ಡು ಬಂದ್ಬಿಡುತ್ತೆ, ಹೋಗಿ ಹಾಕ್ತೀರ, ಯೋಚನೆ ಮಾಡೋದಿಲ್ಲ, ಪರಾಮರ್ಶೆ ಮಾಡೋದಿಲ್ಲ, ತಪ್ಪು ನಿಮ್ಮದೇ ಆಗಿರುತ್ತೆ. ಯೋಜನೆ ಯೋಚನೆ ಎಲ್ಲವೂ ಕೂಡ ಪರಾಮರ್ಶೆ ಮಾಡಿ ಆ ಒಂದು ಕಾರ್ಯವನ್ನು ಕೈ ಹಾಕಿ ನೀವು ಮಾಡಿದರೆ ಅದರಿಂದ ನೀವು ಸಾಕಷ್ಟು, ಅಂದರೆ ಅಲ್ಲಿ ಒಂದು 90 ಭಾಗನಾದರೂ ನೀವು ಹಣದ ಒಂದು ವಾಪಸ್ಸು ಪಡೆಯುವಿಕೆ ಅನ್ನೋದು ಕಾಣ್ಬೋದು. ಯಾವುದೇ ಯೋಚನೆ ಇಲ್ಲದೆ ನೀವು ಕೈ ಹಾಕೋದ್ರಿಂದ ಅಲ್ಲಿ ಯಾವುದೇ ರೀತಿಯಲ್ಲಿ ನಿಮ್ಮ ಹಣದ ಒಂದು ವಹಿವಾಟು ಸರಿ ಹೋಗದೆ ಅದು ಬರ್ದೇ ಹೋಗ್ಬೋದು, ಬರ್ಕತ್ತು ಆಗ್ಬೋದು. ಹೀಗೆ ಎಲ್ಲದರಲ್ಲೂ ಕೂಡ ರಿಸ್ಕ್ ಇದ್ದೇ ಇರ್ತದೆ ಹಣದ ವಿಷಯವಾಗಿ, ಇರಲಿ. ಆದರೆ ಕೆಲವೊಮ್ಮೆ ಏನಂತಂದರೆ ಮಾಡಿದ್ದಂಥ ಕೆಲಸ ಕೂಡ ಆ ಕೆಲಸದಿಂದ ಹಣ ಬರೋದಿರುತ್ತೆ, ಅದೂ ಬರದೆ ಮನುಷ್ಯನನ್ನು ಹಾಳು ಮಾಡ್ಬೋದು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಅನ್ನೋದನ್ನ ನೂಕುವಂಥ ಒಂದು ಸಾಧ್ಯತೆ ಬಹಳಷ್ಟು ನಾವು ನೋಡ್ಬೋದಾಗಿದೆ. ನಾವು ಹೇಳುವಂಥ ಕೆಲವೊಂದು ನಿಯಮಗಳನ್ನು, ಕೆಲವೊಂದು ವಿಚಾರಗಳನ್ನು ತಾವು ನಡೆಸಿದ್ದೇ ಆಯ್ತಂದರೆ ಖಂಡಿತವಾಗಿ 100ಕ್ಕೆ 100ರಷ್ಟು ಹಣದ ಕೊರತೆ ಅನ್ನೋದು ಇರೋದಿಲ್ಲ. ಹಣದ ಕೊರತೆ ನೀಗುತ್ತೆ, ಹಣದ ದಾರಿದ್ರ್ಯ ಅನ್ನೋದು ಹೋಗುತ್ತೆ, ತೊಲಗುತ್ತೆ. ಹಾಗೆ ಆರ್ಥಿಕವಾಗಿ ನೀವು ಕೂಡ ಸಕ್ಷಮವಾಗಿ ಬೆಳೀತೀರಾ, ಮೇಲೆ ಬರ್ತೀರಾ, ಹಾಗೆ ಇನ್ನೊಬ್ಬರ ಹತ್ರ ಬೇಡುವಂಥ ಸ್ಥಿತಿಗೆ ಬರೋದಿಲ್ಲ. ನಿಮಗೆ ಆಗಿರ್ತಕ್ಕಂಥ ಹಣದ ಮೋಸ ಅಥವಾ ಹಣದ ದಾರಿದ್ರ್ಯ ಅಥವಾ ಸಾಲ ಕೊಟ್ಟು ಮೋಸ ಆಗಿದ್ರೆ ಪಡ್ಕೊಂಡು ನೀವು ತೀರ್ಸೋಕ್ಕಾಗಿಲ್ಲ ಅಂದರೆ ಅದು ಏನೇ ಇರಲಿ, ಅದು ಕೊಟ್ಟ ಹಣ ಕೊಡಬೇಕಾಗಿರೋ ಹಣ, ಎಂಥದ್ದೇ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂತ್ಕೊಂಡಿದ್ರೂ ಕೂಡ ಆ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ನಿಮಗೆ ಯುಕ್ತವಾದಂಥ ಮಾರ್ಗ ಗೋಚರ ಆಗುತ್ತೆ. ಹಾಗೆ ಆ ಸಮಸ್ಯೆಯಿಂದ ತಾವು ಹೊರಗಡೆ ಬಂದೇ ಬರ್ತೀರ ಎಂಬುದಾಗಿ ಖಡಾಖಂಡಿತವಾಗಿ ತಿಳಿಸ್ತಾ ಇದ್ದೇನೆ.
ಅದಕ್ಕೋಸ್ಕರನೇ ಹೇಳೋದು 100ಕ್ಕೆ 100ರಷ್ಟು ಇದರಿಂದ ಪರಿಹಾರ ಪಡಿಬೋದು. ಆದರೆ ಈ 5 ನಿಯಮಗಳನ್ನು ತಾವು ನೋಡಬೇಕಾಗ್ತದೆ. ಧನ ಪ್ರಾಪ್ತಿಗೆ, ಹಣಕಾಸಿನ ಸಮಸ್ಯೆಗೆ, ಆರ್ಥಿಕವಾದಂಥ ಏಳಿಗೆಗೆ ಈ 5 ಪರಿಹಾರಗಳ ಮುಖೇನವಾಗಿ ತಾವು ಮುಂದೆ ಹೋದರೆ 100ರಷ್ಟು ಖಚಿತವಾದಂಥ ಫಲಿತಾಂಶ ಅನ್ನೋದನ್ನ ಪಡಿಬೋದು ಎಂಬುದಾಗಿ ಸಿದ್ಧ ಮಾತಿತ್ತು. ನೋಡಿ, ಮೊದಲನೇದಾಗಿ ಹೇಳ್ತಾ ಇರ್ತಕ್ಕಂಥದ್ದು ಮಂಗಳವಾರ ದಿವಸ 5 ಈ ಕಪ್ಪು ಮೆಣಸು ಎಂಬುದಾಗಿ ಹೇಳ್ತಾರೆ, ಕರಿಮೆಣಸು ಎಂಬುದಾಗಿ ಹೇಳ್ತಾರೆ. ಮಂಗಳವಾರದ ದಿವಸ 5 ಕರಿಮೆಣಸನ್ನು ತಲೆಯಿಂದ ನಿವಾಳಿಸಿ, ನಿಮ್ಮ ತಲೆಯಿಂದ ನಿವಾಳಿಸಿ, ಹಾಗೆ ಇದನ್ನು ನಿರ್ಜನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಮಣ್ಣನ್ನು ತೆಗೆದು ಹೂತಾಕಿ. ಅರ್ಥ ಮಾಡ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ. ಮಂಗಳವಾರದ ದಿವಸ 5 ಕಪ್ಪು ಮೆಣಸು ಅಥವಾ ಕರಿಮೆಣಸನ್ನು ತೆಗೆದುಕೊಂಡು ತಲೆಯಿಂದ ನಿವಾಳಿಸಿ, ಎಷ್ಟು ಬಾರಿ ಆಗುತ್ತೆ ಅಷ್ಟು ಬಾರಿ ನಿವಾಳಿಸಿ ನಿರ್ಜನ ಪ್ರದೇಶಕ್ಕೆ ಹೋಗಿ, ಹಾಗೆ ಆ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಹೂತಾಕ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಈ ಕರಿಮೆಣಸನ್ನು. ಇದು ಮಂಗಳವಾರ ದಿವಸ ಮಾಡ್ತಕ್ಕಂಥದ್ದು. ಎರಡನೇದಾಗಿ ಗುರುವಾರದ ದಿವಸ 7 ಅರಿಶಿನದ ಕೊಂಬನ್ನು ತೆಗೆದುಕೊಳ್ಳಿ. ಅರಿಶಿನ ಕಾಂಡ ಅಥವಾ ಅರಿಶಿನದ ಕೊಂಬು ಎಂಬುದಾಗಿ ಹೇಳ್ತೇವೆ. ಇದನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಕಟ್ಟಿ, ಹಾಗೆ ಈ ಬಾಳೆ ಗಿಡದ ಬಳಿ ಹೋಗಿ ಹೂತಾಕಿ. ಗುರುವಾರದ ದಿವಸ 7 ಅರಿಶಿನದ ಕೊಂಬು ಅಥವಾ ಅರಿಶಿನದ ಕಾಂಡವನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಇದನ್ನು ಕಟ್ಟಿ ಬಾಳೆ ಗಿಡ ಇರ್ತಕ್ಕಂಥ ಜಾಗದಲ್ಲಿ ಅದರ ಕೆಳಭಾಗದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಅದರಲ್ಲಿ ಹೂತಾಕ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ಇದಾದ ನಂತರ ಮೂರನೇದಾಗಿ ನೋಡೋದಾದರೆ, ಪ್ರತಿ ಗುರುವಾರ ಹೊಸ್ತಿಲಲ್ಲಿ ಅರಿಶಿನವನ್ನು ಸಿಂಪಡಿಸಬೇಕು. ಪ್ರತಿ ಗುರುವಾರ ಹೊಸ್ತಿಲ ಬಳಿ ಅರಿಶಿನವನ್ನು ಸಿಂಪಡಣೆ ಮಾಡ್ತಾ ಇರಬೇಕಾಗುತ್ತೆ. ಈ ನಿಯಮವನ್ನು ತಪ್ಪದೆ ಮಾಡಬೇಕು ನೀವು. ಇದರಿಂದ ನೋಡಿ ಸಂಪತ್ತು, ಸಮೃದ್ಧಿ ಎಲ್ಲವೂ ಕೂಡ ಬರುತ್ತೆ. ಆ ಗುರುವಾರ ದಿವಸ ಗುರುವಿಗೆ ಪ್ರಿಯವಾದಂಥದ್ದು ಅರಿಶಿನ ವರ್ಣ, ಹಾಗೆ ಆ ಮನೇಲಿರ್ತಕ್ಕಂಥ ವಿಪತ್ತು, ಬಾಧೆ ಇವೆಲ್ಲವೂ ಹೋಗಿ ಮಹಾಲಕ್ಷ್ಮಿ ಬರ್ತಾಳೆ ಅಂತಾಗಿ ನಂಬಿಕೆ. ಇದಾದ ನಂತರ ನೋಡಿ, ಶುಕ್ರವಾರದ ದಿವಸ ಕಮಲದ ಮಾಲೆಯನ್ನು ತೆಗೆದುಕೊಳ್ಳಿ, ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ಈ ಕಮಲದ ಮಾಲೆ ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ. ಆ ಕಮಲದ ಮಾಲೆಯನ್ನು ತೆಗೆದುಕೊಂಡು ಶುಕ್ರವಾರ ದಿವಸ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ. ಐದನೇದಾಗಿ ಹೇಳಬೇಕಾಗಿದ್ದರೆ, ತಾವು ಭಾನುವಾರದ ದಿವಸ ಸೂರ್ಯನನ್ನು ಬೆಳಗಿನ ಜಾವ ತಾವು ಸ್ನಾನಾದಿಗಳನ್ನು ಮಾಡಿಕೊಂಡು ಸೂರ್ಯನಿಗೆ ಒಂದು ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಚೆಂಬಿನಲ್ಲಿ ಸ್ವಲ್ಪ ಈ ಬಿಳಿ ಮತ್ತು ಅರಿಶಿನ ವರ್ಣದ ಹೂಗಳನ್ನು ಹಾಕಿ, ಅರಿಶಿನ ಕುಂಕುಮವನ್ನು ಹಾಕಿ ಆ ನೀರಿನಲ್ಲಿ ಅದನ್ನು ಅರ್ಘ್ಯವಾಗಿ ನೀಡ್ತಕ್ಕಂಥದ್ದು. ಅಂದರೆ ಆ ಭಾಸ್ಕರನಿಗೆ, ಆ ಸೂರ್ಯನಿಗೆ ಅದನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ನೀರನ್ನು. ಇದು ಪ್ರತಿ ಭಾನುವಾರ ತಾವು ಮಾಡಬೇಕು. ನೋಡಿ, ಈ 5 ನಿಯಮಗಳಿದ್ದಾವಲ್ಲ, ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ, ಆರ್ಥಿಕವಾಗಿ ಸಮೃದ್ಧಿ ಆಗಲಿಕ್ಕೆ ಇದು ಸಹಕಾರಿ ನೀಡುತ್ತೆ. ಅರ್ಥ ಆಯ್ತಲ್ಲ? ಬಹಳ ಸುಲಭವಾಗಿರ್ತಕ್ಕಂಥದ್ದು. ಮಂಗಳವಾರ ದಿವಸ ಹೋಗ್ತೀರಾ, 5 ಕಪ್ ಮೆಣಸು ತೊಗೋತೀರ, ಕರಿಮೆಣಸನ್ನು ತೆಗಿತೀರ, ನಿವಾಳಿಸ್ತೀರ, ಅದು ಯಾವುದು ಯಾರೂ ಇಲ್ಲದಿರೋ ಜಾಗದಲ್ಲಿ ಹೋಗಿ ತಾವು ಅದನ್ನು ಹೂತಾಕೋಂಥದ್ದು. ಹಾಗೆ ಇನ್ನೊಂದು ಗುರುವಾರ ದಿವಸ 7 ಅರಿಶಿಣದ ಕೊಂಬು ಅಥವಾ ಕಾಂಡವನ್ನು ತೆಗೆದುಕೊಂಡು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಬಾಳೆ ಗಿಡದ ಒಂದು ಬುಡದ ಬಳಿ ಸ್ವಲ್ಪ ಮಣ್ಣನ್ನು ತೆಗೆದು ಹೂತಾಕ್ತಕ್ಕಂಥದ್ದು. ಅದಾದ ನಂತರ ಪ್ರತಿ ಗುರುವಾರ ಹೊಸ್ತಲಿಗೆ ಅರಿಶಿಣದ ನೀರನ್ನು ಸಿಂಪಡಣೆ ಮಾಡ್ತಕ್ಕಂಥದ್ದು. ಅದಾದಮೇಲೆ ಶುಕ್ರವಾರದ ದಿನ ಈ ಕಮಲದ ಮಾಲೆಯನ್ನು ತೆಗೆದುಕೊಂಡು ಅದನ್ನು ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯಲ್ಲಿ ಹಣ ಇಡ್ತಕ್ಕಂಥದ್ದು ಬೀರು, ತ್ರಿಜೋರಿ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಆಗಿರ್ಬೋದು, ಗಲ್ಲಾಪೆಟ್ಟಿಗೆಯಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ. ಅಂದರೆ ಹಣ ಇಡುವ ಸ್ಥಳದಲ್ಲಿ ಅದನ್ನು ಇಡಬೇಕಾಗಿದೆ. ಹಾಗೆ ಭಾನುವಾರ ದಿವಸ ಒಂದಷ್ಟು ತಾಮ್ರದ ಬಿಂದಿಗೆ ನಾವು ಚೆಂಬು ತೆಗೆದುಕೊಂಡು ನೀರು ಹಾಕಿ ಅದರಲ್ಲಿ ಬಿಳಿ ಮತ್ತು ಅರಿಶಿಣದ ಹೂವನ್ನು ಹಾಕಿ, ಅರಿಶಿಣ ಕುಂಕುಮವನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯವಾಗಿ ನೀಡ್ತಕ್ಕಂಥದ್ದು. ಅಂದರೆ ಆ ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡ್ತಕ್ಕಂಥದ್ದು. ಈ 5 ನಿಯಮಗಳನ್ನು ತಾವು ಪಾಲಿಸ್ತಾ ಹೋದರೆ ಜೀವನದಲ್ಲಿ ಹಣದ ಸಮಸ್ಯೆ ಅನ್ನೋದು ಬರೋದಿಲ್ಲ, ಧನದಾರಿದ್ರ್ಯ ಅನ್ನೋದು ಬರೋದಿಲ್ಲ, ಯಾವುದೇ ರೀತಿಯಾದಂಥ ಅಧಪತನ ಆಗೋದಿಲ್ಲ, ಎಲ್ಲ ರೀತಿಯಾದಂಥ ಸೌಖ್ಯ ಅನ್ನೋದು ಪ್ರಬಲವಾಗಿ ಬೆಳವಣಿಗೆ ಆಗುತ್ತೆ, ಜೀವನ ಅನ್ನೋದು ಉದ್ಧಾರ ಆಗುತ್ತೆ. ಚಿಂತೆ ಮಾಡ್ತಕ್ಕಂಥದ್ದು ಬೇಡ ಬೇಡ. ಹಾಗಾಗಿ ಈ 5 ನಿಯಮವನ್ನು ತಿಳಿಸ್ತಾ ಇದ್ದೀನಿ, ಖಂಡಿತ ಮಾಡಿ, ಇದರಿಂದ ಫಲಿತಾಂಶ ಪಡೀರಿ ಎಂಬುದಾಗಿ ನನ್ನ ಒಂದು ವಿಷಯವನ್ನು ಹೇಳಿದ್ದೀನಿ. 100ಕ್ಕೆ 100 ಭಾಗ ಇದರಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ ಎಂಬುದು ನನ್ನ ನಂಬಿಕೆ. ಅದರ ಪ್ರಕಾರವಾಗಿ ಮಾಡಿ ಖಂಡಿತವಾಗಿ ತಾವು ಕೂಡ ಪರಿಹಾರ ಪಡೆದೇ ಪಡಿತೀರ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ವಿಳಾಸ ಬಂದು ಮನೆ ವಿಳಾಸ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಬೆಂಗಳೂರಿನಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ನಮ್ಮ ಈ ನಂಬರ್ಗೆ ಕರೆ ಮಾಡಿ, ಹಾಗೆ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.